ಯಾರು ಅಂತ. ಸೊ ಲೋಕಲ್ ಬಾಡಿಯವರು ಸಾಮಾನ್ಯವಾಗಿ ಇದನ್ನ ಸೌಲಭ್ಯ ಒದಗಿಸ್ಕೊಡ್ಬೇಕು. ಸೊ ನಾವು ಲೋಕಲ್ ಬಾಡಿ ಅಂದ್ರೆ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಜೊತೆಗೂ ಮಾತಾಡ್ತೇವೆ. ಬಹುಶಃ ನಾನು ಶಾಸಕರಿಗೆ ಸಜೆಸ್ಟ್ ಮಾಡೋದು, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮುಖಾಂತರ ಆ ಫೈಲನ್ನು ಸಬ್ಮಿಟ್ ಮಾಡಿಸಿದ್ರೆ, ನಾನು ಅವ್ರಿಗೆ ಹೇಳ್ತೇನೆ DC ಅವರಿಗೆ, ಇದನ್ನ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ಗೆ ಅವ್ರಿಗೆ ಸಬ್ಮಿಟ್ ಮಾಡಿ ಅಂತ DC ಅವರಿಗೆ ನಾನು ಸಜೆಸ್ಟ್ ಮಾಡ್ತೇನೆ. ಮಾನ್ಯ ಶಾಸಕರು ಕೂಡ ಆ ರೂಟಲ್ಲಿ ಬಂದ್ರೆ ಅದು ಮಾಡಿದ್ರೆ ಬಹುಶಃ ಅದು ಫೀಸಬಲ್ ಅಂತ ನನ್ಗನ್ಸುತ್ತೆ. ಇದ್ರಲ್ಲಿ ಹೋದ್ರೆ ಎಸ್ಟಾಬ್ಲಿಷ್ಡ್ ಪಾಲಿಸಿ ಇರೋದ್ರಿಂದ ನಾವು ಇಲ್ಲಿಗೆ ನಿಂತು ಹೋಗುತ್ತೆ.
ಸಂಜೆ ಆಗೋದಿಲ್ಲ.
ಸೊ ನಾವು ಶಾಸಕರಿಗೂ ನಾನು ಅಧಿಕಾರಿಗಳ ಹತ್ರ ಮಾತಾಡಿಸ್ತೇನೆ, DC ಅವರ ಹತ್ರನೂ ಮಾತಾಡಿಸ್ತೇನೆ. We will take it in from the municipality for infrastructure. ಆ ರೀತಿ ಸಹಾಯ ಮಾಡಲಿಕ್ಕೆ ಒಂದು ಮಾರ್ಗ ಹುಡುಕ್ಬಹುದು ಅಂತ ನಾನು ಅನ್ಕೊಂಡಿದ್ದೇನೆ ಅಧ್ಯಕ್ಷ.
ಅಲ್ಲ ಮಾನ್ಯ ಮಂತ್ರಿಗಳೇ, ಈ ಪಾಲಿಸಿ ಚೇಂಜ್ ಮಾಡ್ರಲ್ಲ. ಇದೆಲ್ಲ ಸುಮ್ಮ ಇದ್ದ ಗುಡ್ಡ ಸುತ್ತಿ ಮೈಲಾರ್ ಬಂದಂಗ ಈಗ ಪಾಪ ಬಡವ್ರದ್ದು ಐತಲ್ಲ ಅದು ವಿಷಯ. ನೀವು ಸುಮ್ಮ ಅಲ್ಲಿಂದ ಪ್ರಪೋಸಲ್ ಕಳಿಸಿ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಕಳಿಸಿ ಆಗುದಿಲ್ಲ, ಹೋಗುದಿಲ್ಲ.
ಆಯ್ತು, ಮಲ್ಲದವರು ಕ್ವಶನ್ ಮಾತು ಆಯ್ತು. ಪ್ರಶ್ನೆ ನಾನು ಹೇಳ್ದು ಕೇಳಿ.
ಯಾರಯ್ಯ ಅವನು? ಯಾನು ಯಾವನವನು?
ಅಲ್ಲ, ಅವ್ರು ಕೇಳ್ತಾ ಇರೋ ಜೆನ್ಯೂನ್ ಇಶ್ಯೂ ಇದೆ, ಬಡವ್ರ ಇಶ್ಯೂ ಇದೆ, ಅದಕ್ಕೆ ಪಾಲಿಸಿ ಚೇಂಜ್ ಮಾಡ್ರಿ.
ಆಯ್ತು.
ಅಧ್ಯಕ್ಷರೇ, ವಸತಿ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನು ನಾನು ಕೇಳಿರ್ತಕ್ಕಂಥದ್ದು. ಈ ಬಡಾವಣೆ ವಸತಿ ಇಲಾಖೆಗೆ ಸಂಬಂಧಪಡ್ತದೆ, ನಗರ ಪ್ರದೇಶದ ವಸತಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ನಾವು ಹಂಚಿಕೆ ಮಾಡ್ತಾ ಇರ್ತಕ್ಕಂಥದ್ದು ಬಡ BPL card ನಿವೇಶನ ರೈತರಿಗೆ ಮಾತ್ರ ಕೊಡ್ತಾರೆ, ಅವ್ರು ಯಾರು 1 ರೂಪಾಯಿ ಇರಲ್ಲ. ಅದು 1,000 ಸೈಟ್ಗಳಿಗೂ ಮಿಗಿಲಾದಂಥ ಸೈಟ್ ಕೊಡ್ಬೇಕಾದಾಗ
ನಂದು ಸ್ವಾಮಿ ಅವರೇ, ಶಾಸಕನ ಹೇಳ್ದು ಕೇಳಿ. ಅಲ್ಲ, ಒಂದು ಸೆಕೆಂಡ್, ನಿಮ್ಮೆಲ್ಲ ಪ್ರಶ್ನೆ ಅರ್ಥ ಆಯಿತು. ಇದು ನಿಜವಾಗಿ ಒಂದು ಜೆನ್ಯೂನ್ ಕೇಸ್. ಈ ಎಲ್ಲ ಕ್ಷೇತ್ರದಲ್ಲಿ ಕೂಡ ಇದೆ, ನಮ್ಮ ಕ್ಷೇತ್ರದಲ್ಲಿ ಕೂಡ ಉಂಟು. ಇದು 2003 ಮೂಲಭೂತ ಸೌಕರ್ಯಕ್ಕೆ ಸೀಮಿತ ಆದಲ್ಲ, ಇದು ಸಮತಟ್ಟು ಮಾಡಲಿಕ್ಕೆ ಗ್ರಾಮೀಣ ಮಟ್ಟದಲ್ಲಿ ಯಾಕೆ ಗುಡ್ಡಗಾಡು ಪ್ರದೇಶದಲ್ಲಿ ಸಮತಟ್ಟು ಮಾಡಲಿಕ್ಕೆ ಬೇಕಾಗಿ ಇವತ್ತು 3000 ಗ್ರಾಮೀಣ ಮಟ್ಟದಲ್ಲಿ 2000 ನಗರ ಒಂದು ಮನೆಗೆ ಸಮತಟ್ಟು ಮಾಡಲಿಕ್ಕೆ ಕೊಡುವಂಥ ಅನುದಾನ, ಮೂಲಭೂತ ಸೌಕರ್ಯಕ್ಕೆ ಅಂತ ಅಲ್ಲ. ನಾವು ಈಗ ನಮ್ಮಲ್ಲಿ ಸಮಸ್ಯೆ, ನಾವೆಂತ ನಮಗೆ ಸಮತಟ್ಟು ಮಾಡಲಿಕ್ಕೆ ಕೂಡ ಈ 3000 ಸಾಕಾಗೋದಿಲ್ಲ. ಆವಾಗ ನಾವು ಸ್ವಲ್ಪ ಗ್ರಾಮ ಪಂಚಾಯತ್ ದುಡ್ಡು, ಸ್ವಲ್ಪ ಶಾಸಕ ದುಡ್ಡು ಹಾಕಿ ಸಮತಟ್ಟು ಮಾಡಿದ್ದೇವೆ. ಇನ್ನು ಮೂಲಭೂತ ಸಂಬಂಧಪಟ್ಟಾಗೆ ಅದು RDPR ವ್ಯಾಪ್ತಿಯಲ್ಲಿ ರೂರಲ್ ಡೆವಲಪ್ಮೆಂಟ್ ಬರೋದಾದರೆ RDPR grant ತಗೊಂಡು ನಾವು ರಸ್ತೆ ಮಾಡಬೇಕು. ನಗರದಲ್ಲಿ ಬರುವುದಾದರೆ ನಮ್ಮ ನಗರೋತ್ಥಾನದಲ್ಲಿ ಬೇರೆ ಬೇರೆ ಗ್ರಾಮದಲ್ಲಿ ರಸ್ತೆ ಡೆವಲಪ್ಮೆಂಟ್ ಮಾಡಿ ಹೋಗಬೇಕು.
ಇಲ್ಲ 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 ಅಧ್ಯಕ್ಷ, ಒಂದು
ನೀವೀಗ ಕೇಳೋದೇನಂತ ಹೇಳಿದರೆ ಇಡೀ ಲೇಔಟ್ ಥರ ಮಾಡಲಿಕ್ಕೆ ಎಂಟೈರ್ ಕೊಡಿ ಅಂತ ಕೇಳಿದರೆ ಇಟ್ ಅಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ.
ಸಚಿವರು ತಾವು ಇದ್ರ ತಪ್ಪಾಗಿ ಅರ್ಥೈಸ್ಕೋತಾ ಇದ್ದೀರಿ. ನಾನು ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಇದು ನಗರ ಆಶ್ರಯ ಸಮಿತಿಯ ಜವಾಬ್ದಾರಿನಲ್ಲಿ ಬರ್ತದೆ, ವಸತಿ ಇಲಾಖೆ ಅದಕ್ಕೆ ಜವಾಬ್ದಾರಿ.
ನಿಮ್ಮ ವಿಚಾರ ಏನಿದೆ, ಜವಾಬ್ದಾರಿ ಯಾವುದು ಪ್ರಾಕ್ಟಿಕಲ್ ನೀವು ಅರ್ಥ ಮಾಡಿಕೊಳ್ಬೇಕಂತ ಹೇಳುದು ನಾನು ಅಷ್ಟೇ.
ಒಂದೇ ಬಾರಿ ಕೊಡ್ಬೇಕಾಗಿಲ್ಲ ಅಧ್ಯಕ್ಷರೇ, ಹಂತ ಹಂತವಾಗಿ ಅವ್ರು ಕೊಡ್ಲಿ.
ಅದನ್ನ ಈಗ ನೀವು ಲೇಔಟಿಗೆ ಹೇಳ್ತೀರ, ಅದು ಲೇಔಟ್ ಅಲ್ಲಲ್ಲ,
ಆಶ್ರಯ ಸಮಿತಿಗೆ ಲೇಔಟ್ ಹೊಸದಾಗಿ ಅದನ್ನ ಲೇಔಟ್ ಫಾರ್ಮ್ ಮಾಡ್ಬೇಕಾಗಿತ್ತು.
ಹೌದು, ಹೊಸದಾಗಿ ಜನ ಮನೆ ಇಲ್ಲದವರಿಗೆ ಮನೆ ಕೊಡುದು.
ಅಧ್ಯಕ್ಷರೇ, ವೈಜ್ಞಾನಿಕವಾಗಿ ಯೋಚನೆ ಮಾಡಲಿ. ಈಗ ನಾವು ಕೋರ್ಟ್ಗೆ ನಾವು ನಿಜವಾಗ್ಲೂ ಆ ಭೂಮಿನ ಆಶ್ರಯ ಇದು ಸಮಿತಿಯಿಂದ ಕಳ್ಕೊಬೇಕಾಗತ್ತೆ. ಈಗ ನನ್ನ ವಾದ ಇಷ್ಟೇ, ಕೋರ್ಟ್ ಮುಂದೆ ಅವರು ನಾನಾ ರೂಪಗಳನ್ನ ತೆಗೆದುಕೊಂಡು ಭೂಮಾಲೀಕರು ಹೋಗ್ತಾ ಇದ್ದಾರೆ. ಈಗ ಬಡವರಿಗೆ ನಾವು ಸೈಟ್ ಹಂಚೋದಕ್ಕೆ ಕೊನೆಗೆ 7-8 ಬಾರಿ ಹೋಗಿ 40 ವರ್ಷ ವ್ಯಾಜ್ಯ ಮುಗ್ದಿರ್ತಕ್ಕಂಥ ವ್ಯಾಜ್ಯವನ್ನ ನಾವು ಒಂದು ಹಂತಕ್ಕೆ ತಂದು ನಿಲ್ಸಿರ್ಬೇಕಾದ್ರೆ ನ್ಯಾಯಾಲಯವು ಬಡವರ ಪರವಾಗಿ ಆದೇಶ ಮಾಡಿರೋದ್ರಿಂದ ತುರ್ತಾಗಿ ಮಾನವೀಯತೆ ದೃಷ್ಟಿಯಿಂದ ಇದಕ್ಕೆ ಹೆಚ್ಚುವರಿಯಾಗಿ ಪರಿಗಣಿಸಬೇಕು ಅನ್ನೋದನ್ನ ಸಚಿವರು ಮನವಿ ಮಾಡ್ತಾರೆ.
ಓಕೆ
ಅಧ್ಯಕ್ಷರೇ, ತಾವೇ ಹೇಳಿದಾಗೆ ಅದು ಸೈಟು ಕೊನೆಗೆ ಬಾಡಿ ಲೋಕಲ್ ಬಾಡಿಯಲ್ಲೇ ಅವರು ಸೈಟು ಬೆನಿಫಿಷರೀಸನ್ನು ಸೆಲೆಕ್ಷನ್ ಮಾಡಿ ಶಾಸಕರ ಅಧ್ಯಕ್ಷತೆಯಲ್ಲಿ ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಆಗುವಂತಹದ್ದು. ಹ್ಯಾಂಡ್ ಓವರ್ ಮಾಡೋದು ನಾವು ಹ್ಯಾಂಡ್ ಓವರ್ ಮಾಡಿಬಿಡ್ತೇವೆ ಲೋಕಲ್ ಬಾಡಿಗೆ. ಸೊ ಹಾಗಾಗಿ ಯಾವ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಅವ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅನ್ನೋ ವಿಷಯದಲ್ಲಿ ನಮ್ಮದು ತಕರಾರಿಲ್ಲ. ಇದು ಲೋಕಲ್ ತಾವೇ ಹೇಳಿದಾಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡುವಂತಹದ್ದು ಲೋಕಲ್ ಬಾಡಿದು ರೆಸ್ಪಾನ್ಸಿಬಿಲಿಟಿ. ಮೊದಲಿಂದ ನಡೆದು ಬಂದಿರೋದು ಅದೇ ಪದ್ಧತಿಯಲ್ಲೇ. ನಾವು ಗ್ರಾಮೀಣ ಭಾಗದಲ್ಲಿದ್ದಾಗ ಲೋಕಲ್ ಬಾಡಿಯಿಂದ ದುಡ್ಡು ಹಾಕಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದೇವೆ. ಆ ರೂಟಲ್ಲಿ ಇದನ್ನ ಕನ್ಸಿಡರ್ ಮಾಡ್ಬೋದು ಅಂತ ಅಷ್ಟೇ ಹೇಳ್ತಾ ಇದ್ದೇನೆ. ಇದರಲ್ಲಿ ಹೌಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಈ ಪಾಲಿಸಿ ಪ್ರಕಾರ ಇಷ್ಟೇ ಎಲಿಜಿಬಲ್ ಇರೋದು ಅಂತ ಸಮಸ್ಯೆ ಪರಿಹಾರ ಮಾಡಬೇಕು, ಅದಕ್ಕೆ ಸರ್ಕಾರ ಅವ್ರ ಪರವಾಗಿ ಇದ್ದೇವೆ ನಾವು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಾರ್ಗ ಯಾವುದು ಅಂತ ಹೇಳಿದ್ರೆ ಲೋಕಲ್ ಬಾಡಿ ಕಡೆಯಿಂದ ಮಾಡಿಸೋಣ ಅಂತ ಹೇಳ್ತಾ ಇದೀವಿ ಅಷ್ಟೇ.
ಓಕೆ, ಮಹೇಶ್ ತೆಂಗಿನಕಾಯಿ.
ಅಧ್ಯಕ್ಷ, ಇದನ್ನ ತಾವು ನನ್ನ ನೆರವು ಕಾರಣ ಯಾಕೆಂದ್ರೆ ಈಗ ನಾವು ತುರ್ತಾಗಿ ಇದನ್ನ ಮಾಡಲಿಲ್ಲ ಅಂತಾರೆ ನ್ಯಾಯಾಲಯ ಆ ಜಮೀನ ಪೂರ್ತಿ ಭೂಮಾಲೀಕರ ಪರವಾಗಿ ಕೊಡುವಂತ ಸಾಧ್ಯತೆ ಇದೆ. ನಾವು ಇದನ್ನ ಬಹಳಷ್ಟು ಇದು ತುರ್ತಾಗಿ ಇದನ್ನ ಬಡಾವಣೆ ಮಾಡಿ ನಾವು ಹಂಚ್ತೇವೆ ಅನ್ನೋಂಥದ್ದನ್ನ ಸರ್ಕಾರ ಒಪ್ಕೊಂಡು ಆ ಜಾಗನ ಇವತ್ತು ಉಳಿಸ್ಕೊಂಡಿರ್ತಕ್ಕಂಥದ್ದು. ಈಗ ಆ ಮಾತಿಗೆ ನಾವು ಭದ್ರಾಗ್ಲಿಲ್ಲ ಅಂತಂದ್ರೆ ಇಲಾಖೆ ಇವಾಗ ಉತ್ತರ ಕೊಡ್ಬೋದು, ಆದ್ರೆ ಆ ಭೂಮಿ ಹೋದ್ಮೇಲೆ ನಾನು ಪ್ರಶ್ನೆನೇ ಕೇಳಕ್ಕಾಗಲ್ಲ.
ಅದನ್ನೇ ಏನು ಮಂತ್ರಿ
ಬಡವರಿಗೆ ಸೈಟ್ ಕೊಡ್ಲಿಕ್ಕೆ ಹಂತ ಹಂತವಾಗಾದ್ರು ಈ ವರ್ಷ ಚರಂಡಿ ಮಾಡಲಿ, ಮುಂದಿನ ವರ್ಷ ಒಳಚರಂಡಿ ಮಾಡಲಿ, ಅದ್ರ ಮುಂದಿನ ವರ್ಷ ಕುಡಿಯೋ ನೀರು ಕೊಡ್ಲಿ, ಅದ್ರ ಮುಂದಿನ ವರ್ಷ ರಸ್ತೆ ಮಾಡ್ಕೊಡ್ಲಿ, ಹಂತ ಹಂತವಾಗಿ ಮಾಡೋದಕ್ಕಾದ್ರು ಒಪ್ಕೊಳ್ಳಿ ಸಚಿವರೇ, ಅಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ, ಈಗ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ನಾನು ಅದೇ ಹೇಳ್ತಾ ಇದ್ದೀನಿ. ನಾವು ಮುಂದಕ್ಕೆ ಹೋಗ್ತಾ ಇಲ್ಲ. ಮಾಡಬೇಕು ಅನ್ನೋದ್ರಲ್ಲಿ ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ಎಲ್ಲ ಡಿಪಾರ್ಟ್ಮೆಂಟ್ ಮೀಟಿಂಗ್ ಕರೆಸಿ ಮಾಡ್ಬೋದು.
ಈಗ ಒಂದ್ ಕೆಲಸ ಮಾಡ್ತೇನೆ, ಹೌಸಿಂಗ್ ಮಿನಿಸ್ಟ್ರು ನಾಳೆ ಬರ್ತಾರೆ, ಮಹಾರಾಷ್ಟ್ರದಲ್ಲಿ CM ಭೇಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ.
Urban minister, housing minister.
ಇವ್ರಿಗೂ ಹೌಸಿಂಗ್ ಸೆಕ್ರೆಟರಿ ಅವ್ರಿಗೂ ನಾನು ಒಂದು ಮೀಟಿಂಗ್ ಅರೇಂಜ್ ಮಾಡಿ ನಾಳೆ ಆದಷ್ಟು ಒಂದು ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
Okay, Araga Mahesh Tenginakai.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 10ನ್ನು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಿಗೆ ಕೇಳಿ ಬಯಸ್ತೇನೆ.
ಸಲಾಗಿದೆ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, 2019ರಲ್ಲಿ 10-12-2019ಕ್ಕೆ ಚಾಲಕರಂತೇಳಿ 2500, ಹಿಂಬಾಕಿ ಅಂತೇಳಿ ಚಾಲಕರದ 55 ಮತ್ತು ಹಿಂಬಾಕಿ ಅಂತೇಳಿ ಚಾಲಕ ಕಮ್ ನಿರ್ವಾಹಕ 259, ಒಟ್ಟು 2814 ಪೋಸ್ಟ್ಗಳನ್ನು 2019ರಲ್ಲಿ ಕರೆದ್ರು. ಆದರೆ ಇವತ್ತು ಕೇವಲ 1000 ಪೋಸ್ಟ್ಗಳನ್ನು ಮಾತ್ರ ಡ್ರೈವರ್ ಪೋಸ್ಟ್ಗಳನ್ನು ತುಂಬಿಕೊಳ್ಳುವಂಥದ್ದಾಗಿದೆ. ಇನ್ನೂ 1814 ಪೋಸ್ಟ್ಗಳನ್ನು ಏನನ್ನುವಂಥದ್ದು ಸ್ಪಷ್ಟೀಕರಣ ಸಿಗ್ತಾ ಇಲ್ಲ. ಯಾಕಂದರೆ ಕಳೆದ 6 ವರ್ಷದಿಂದ ಇವತ್ತು ಚಾಲಕರಿಗೆ ಸಲುವಾಗಿ ಅವರೆಲ್ಲರೂ ಓದಿ ಟೆಸ್ಟ್ ಆಗಿ ಪಾಸ್ ಮಾಡಿ ರಿಸಲ್ಟ್ ಬಂದಾದ್ಮೇಲೂ ಕೂಡ 2800 ತೊಗೊಂಡು ಬದಲಿ ಕೇವಲ 1000 ಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಉಳಿದಿರ್ತಕ್ಕಂಥ 1800 ಜನರಿಗೆ ಏನು ಅನ್ನುವಂಥದ್ದನ್ನು ಮಾನ್ಯ ಸಚಿವರು ಸ್ಪಷ್ಟೀಕರಣ ಕೊಡಬೇಕನ್ನುವಂಥ ವಿನಂತಿ ಮಾಡ್ತೇನೆ.
ಸಭಾಧ್ಯಕ್ಷರೇ, ಇದು 2019ರಲ್ಲಿ ಸಭಾಧ್ಯಕ್ಷರೇ 2500 drivers, 55 backlog drivers, driver cum conductors 259, 2814 ಜನಕ್ಕೆ ಅವಾಗ ನೋಟಿಫಿಕೇಷನ್ ಮಾಡೋದು ಸಭಾಧ್ಯಕ್ಷರೇ. ಆಮೇಲೆ 20ರಲ್ಲಿ ಕೋವಿಡ್ ಬಂತು. ಅದಾದಮೇಲೆ DPR ಎಲ್ಲ ಇಲಾಖೆಯಲ್ಲೂ ಕೂಡ ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ ಅಂತ ಆದೇಶ ಮಾಡಿದ್ರು. ಅದಾದಮೇಲೆ 21, 22ರಲ್ಲಿ ಸರ್ಕಾರಕ್ಕೆ ರಿಕ್ರೂಟ್ಮೆಂಟ್ ಬಗ್ಗೆ ಪತ್ರ ಬರೆದ್ರು. ಮತ್ತು ಪರ್ಮಿಷನ್ ಅವಾಗ ಆಗಲಿಲ್ಲ ಸಭಾಧ್ಯಕ್ಷರೇ, ಈ ಕೋವಿಡ್ ಅದು ಇದು ಇದರಿಂದ ಆಗಿಲ್ಲ ಅನಿಸುತ್ತೆ. ಮತ್ತು 24ರಲ್ಲಿ ಸರ್ಕಾರ 1000 ಜನ ಡ್ರೈವರ್ ಕಮ್ ಕಂಡಕ್ಟರ್ಸ್ಗೆ 741 ಇನ್ಕ್ಲೂಡಿಂಗ್ ಬ್ಯಾಕ್ಲಾಗು ಡ್ರೈವರ್ಸು 741, ಡ್ರೈವರ್ ಕಮ್ ಕಂಡಕ್ಟರ್ಸು 259 backlog, ಇಷ್ಟಕ್ಕೆ ಅನುಮತಿ ಸಿಗುತ್ತೆ.
ಬೇಗ ಬೇಗ ಕೊಡಪ್ಪ.
ಆಮೇಲೆ 24ರಲ್ಲಿ ಮೇ ತಿಂಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ, ಇಲ್ಲ ವೆರಿಫಿಕೇಷನ್, ಯಾಕಂದರೆ 19ರಲ್ಲೇ ಅಪ್ಲಿಕೇಶನ್ಸ್ ಹಾಕಿದ್ರು ಅವರು, ವೆರಿಫಿಕೇಷನ್ ಆಗುತ್ತೆ. ಆಮೇಲೆ ಡ್ರೈವಿಂಗ್ ಟೆಸ್ಟು ಮೇ 25ರಲ್ಲಿ ಆಗುತ್ತೆ, ಮೇ 25ರಲ್ಲಿ ಆಗುತ್ತೆ. ಮತ್ತು 1000 ಜನ ರಿಕ್ರೂಟ್ಮೆಂಟ್ ಆಗುತ್ತೆ. ಅದೇ ಬ್ಯಾಕ್ಲಾಗು ಇದೆಲ್ಲ ಹೇಳಿದ್ನಲ್ಲ ನಾನಾಗಲೇ, ಇದು 741 ಪ್ಲಸ್ 270 259 ಆಗುತ್ತೆ. ಈಗೇನಾಗಿದೆ, ಅಲ್ಲಿ ಭಾಳ ಜನಕ್ಕೆ ಪಾಪ ಏಜ್ ಆಗೋಗಿದೆ. 19ರಲ್ಲಿ ಹಾಕಿದ್ದಂಥವ್ರು ಈಗಾಗಲೇ 6 ವರ್ಷ ಆಯಿತು, ಅವ್ರಿಗೆ ಏಜು ಬಾರು ಭಾಳ ಜನಕ್ಕೆ ಆಗಿರುತ್ತೆ. ಅವರು ಕೂಡ ನಾನು ಹುಬ್ಳಿಗೆ ಬಂದಾಗ ಭಾಳ 400-500 ಜನ ಬಂದು ಮೀಟ್ ಮಾಡಿದ್ರು. ಮತ್ತು ಈಗ ಒಂದು ರೆಸೊಲ್ಯೂಷನ್ ಮಾಡಿ ಅಲ್ಲಿ ಬೋರ್ಡ್ನವರು ಕಳಿಸಿದ್ದಾರೆ ಸಭಾಧ್ಯಕ್ಷರೇ. ಫಸ್ಟು ಏಜ್ ರಿಲ್ಯಾಕ್ಸೇಷನ್ ಬರೆದ್ರು, ಆಮೇಲೆ 1000 ಡ್ರೈವರ್ಸು 1000 ಕಂಡಕ್ಟರ್ಸ್ ಬೇಕು ಅಂತ NW board ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದಾರೆ. ನಾನು ಅವ್ರಿಗೆ ಸಹಾಯ ಮಾಡಬೇಕು ಅಂತಲೇ ನನ್ನ ಮನಸ್ಸಲ್ಲೂ ಇದೆ. ಯಾಕಂದರೆ ಭಾಳಷ್ಟು ಜನಕ್ಕೆ ಪಾಪ ಏಜು ಇದಾಗಿರುತ್ತೆ, ಆಗಲೇ ಸುಮಾರು ಅದ್ರ ಹತ್ರ 6 ವರ್ಷ ಆಗೋಗಿರುತ್ತೆ. ಅದಕ್ಕೆ ನಾನು HK ಪಾಟೀಲರು, ಲಾ ಮಿನಿಸ್ಟ್ರಿ ಇಬ್ಬರು ಒಂದು ಮೀಟಿಂಗ್ ಮಾಡಿದ್ದೀವಿ. ಮತ್ತು ಈಗ ಮತ್ತೆ ನಾವು 1000 ಜನ ಕಂಡಕ್ಟರ್ಸು, 1000 ಜನ ಡ್ರೈವರ್ಸು ಬೇಕು ಅಂತ ಅಲ್ಲಿಂದ ನಮಗೆ ರಿಕ್ವಿಷನ್ ಬಂದಿರೋದ್ರಿಂದ ಲಾ ಇಲಾಖೆ ಜೊತೆ ಲಾ ಡಿಪಾರ್ಟ್ಮೆಂಟು, DPR, FD ಇವರೆಲ್ಲರ ಜೊತೆ ಮಾತಾಡಿ ಅವರು ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಅವ್ರು ಮುಗಿದೆ.
ಮಹೇಶ್
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಚಿವರು ಇದ್ರ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ.
ಕ್ಲಾರಿಫಿಕೇಶನ್
ಇದೇನೋ ಅಧಿಕಾರಿಗಳು ಕೆಲವೊಂದು ಕಡೆ ಮಿಸ್ಗೈಡ್ ಮಾಡ್ತಾರೆ ಅನ್ನುವಂಥದ್ದು ನನಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನೋಡಿ, ಒಂದು ಕಡೆ ಅದರ ಕೋವಿಡ್-19 ಹಿನ್ನೆಲೆಯಲ್ಲಿ ಸರ್ಕಾರ ಆದೇಶ 2020 ದಿನಾಂಕ 6/7/2020 ಎಲ್ಲ ನೇರ ನೇಮಕಾತಿ ಹುದ್ದೆಗಳನ್ನು ಭರ್ತಿ ಮಾಡುವುದನ್ನು ಮುಂದಿನ ಆದೇಶದವರೆಗೆ ತಡೆ ಹಿಡಿಯಲಾಗಿರುತ್ತದೆ ಅಂತ ಹೇಳ್ತಾರೆ. ಅದೇ ಇನ್ನೊಂದು ಕಡೆ ಇವತ್ತು NWKSRTC ಹೊರತುಪಡಿಸಿ ಉಳಿದಂಥ KKRTCಗೆ 2020ಕ್ಕೆ 2500 ಹುದ್ದೆಗಳನ್ನು ಕರೀತಾರ, ಅವನು ಅಷ್ಟೂ ಫುಲ್ ಮಾಡುವಂಥದ್ದು ಅದಾಗತ್ತೆ. BMTCಗೆ 2022ರಲ್ಲಿ 1619 ಹುದ್ದೆಗಳನ್ನು ಕರೀತಾರ, ಅವನು ಫುಲ್ ಮಾಡ್ತಾರ. KSRTCಗೆ 2020-21ರಾಗ 3745 ಹುದ್ದೆಗಳನ್ನು ಕರೀತಾರ, ಅವನು ಫುಲ್ ಮಾಡ್ತಾರ. ಯಾಕಿದು ವಿಶೇಷವಾಗಿ ನಮ್ಮ ಹುಬ್ಳಿಗೆ NWKSRTCಗೆ ಯಾಕೆ ಮಲ್ತಾಯಿ ಧೋರಣೆಯನ್ನು ಸರ್ಕಾರದ ಕಡೆಯಿಂದ ಆಗ್ತೈತೆ ಅನ್ನೋಂಥದ್ದು ಸ್ಪಷ್ಟೀಕರಣ ಬೇಕಾಗತ್ತೆ. ಯಾಕಂದ್ರೆ ನೋಡಿ, ಮಾನ್ಯ ಸಚಿವರು ಹೇಳಿದಾರ,
ಬಸ್ಸಿನಲ್ಲಿ 8,000 ಬಸ್ ಇದೆ, ಸಹಜವಾಗಿ ಹುದ್ದೆಗಳು ಜಾಸ್ತಿ ಬೇಕಾಗುತ್ತೆ. BMTCನಲ್ಲಿ 7,000 ಬಸ್ಸುಗಳಿದೆ, ಹುದ್ದೆಗಳು ಜಾಸ್ತಿ ಬೇಕಾಗುತ್ತೆ. ಅಲ್ಲಿರ್ತಕ್ಕಂಥದ್ದು 4,000 ಬಸ್ಸು. ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕನೂ ಅಷ್ಟೇ 4,500 ಇರಬೇಕು. ಅದರಿಂದ ಹುದ್ದೆ ಕಮ್ಮಿ ಅಷ್ಟೇ, ತಾರತಮ್ಯ ಏನೇ ಇಲ್ಲ.
KKRTCದು 2,500 ಕರೆದ್ರಿ, ಅದು ಫುಲ್ ಆಗಿದೆ. ಆಮೇಲೆ BMTCದು 1619 ಕರೆ, ಅದು ಫುಲ್ ಆಗಿದೆ. ಆದರೆ NWKSRTCದು 2814 ಕರೆದಿತ್ತು, ಕೇವಲ 1000 ತೊಗೊಂಡಿರಿ. ಬಟ್ ಈಗಾಗಲೇ ಅವರು ಎಕ್ಸಾಮ್ ಕೊಟ್ಟು ಪೂರ್ತಿ ಮುಗಿಸ್ಕೊಂಡು ಅವರು ನಮಗೆ ಜಾಬ್ ಬರ್ತೈತಿ ಅಂತಂದೇಳಿ ನೀವು ರಿಸಲ್ಟ್ ಡಿಕ್ಲೇರ್ ಮಾಡಿದ್ಮ್ಯಾಗ ಅವ್ರ ಕ್ಲಿಯರಿಟಿ ಇತ್ತು. ಬಟ್ ಆದ್ರೆ ಈಗ ಕೇವಲ 1000 ಹುದ್ದೆ ತೊಗೊಂಡ್ರಿ, ಈಗ ಉಳಿದಿರ್ತಕ್ಕಂಥ ಪಾಸ್ ಆದವ್ರದ್ದು ಏನು ಹಾಗಾದ್ರೆ? ನೀವು ಹೇಳ್ದಂಗೆ ವಯೋಮಿತಿಯೊಳಗೂ ಭಾಳಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ ಇವತ್ತು.
ಸಭಾಧ್ಯಕ್ಷರೇ, ಈಗ ವಾಯುವ್ಯ ಕರ್ನಾಟಕಕ್ಕೆ 2,000 ಅಂದರೆ 2024ರಲ್ಲಿ ನಮ್ಮ ಸರ್ಕಾರ ಬಂದಮೇಲೆ 2,000ಕ್ಕೆ ಅನುಮತಿ ಕೊಟ್ಟರು.
ಒಂದ್ ಸೆಕೆಂಡ್.
ಆಮೇಲೆ KSRTC clear ಆಗೋಯ್ತು, 2,000ನೇ ಅಲ್ಲೂ ಕೊಟ್ಟಿರೋದು. BMTC 2,500 ಅದು ಕ್ಲಿಯರ್ ಆಯಿತು. ಇದು 1,600 ಚಿಲ್ಲರೆ ಕಲ್ಯಾಣ ಕರ್ನಾಟಕ ಎಲ್ಲ ರಿಕ್ರೂಟ್ಮೆಂಟ್ ಆಯಿತು. ಈಗ 1,000 ಆಗಿದೆ, ಇನ್ನೂ 1,000, ಅದ್ರ ಜೊತೆ ಇನ್ನೂ 1,000 ತಗೊಳ್ತೀವಿ. ಕಂಡಕ್ಟರ್ಸು ಅಡಿಷ್ನಲ್ ಬೇಕು ಅಂತೇಳಿ ಕಂಡಕ್ಟರ್ಸ್ 1,000, ಡ್ರೈವರ್ಸ್ 1,000 ಮತ್ತೆ ಬೇಕು ಅಂತ ಕೇಳಿದ್ದಾರೆ. ಈಗ 1,000 ಆಗಿದೆ ಅಂದರೆ ನಿಮ್ಮ ಲೆಕ್ಕದ ಪ್ರಕಾರ 3,000 ಆಗುತ್ತೆ, ಎಲ್ಲರಿಗಿಂತಲೂ ಜಾಸ್ತಿ ಇದೇ ಆಗುತ್ತೆ.
ಓಕೆ,
ಅದಕ್ಕೇನಾರ ಒಂದು ಟೈಮ್ ಫ್ರೇಮ್ ಐತನ? ಈಗ ಬಹಳ
ಒಂದ್ ಮಿನಿಟ್ ಸರ್, ಸಂಖ್ಯೆ
ಬೆಲ್ಲ ಅವ್ರು ಉತ್ತರ
ಒಳ್ಳೆ ಪ್ರಶ್ನೆ ಇಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅಲ್ಲ, ಅದಕ್ಕೆ ಟೈಮ್ ಫ್ರೇಮ್ ಬೇಕಲ್ಲ.
ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಯಾಕೆ ಚರ್ಚೆ?
ಈಗ
ಅಲ್ಲಲ್ಲ
ಸಭಾಧ್ಯಕ್ಷರೇ,
ಯಾವಾಗ ಆಗತ್ತೆ ಅಂದ್ರೆ ಯಾವಾಗ ಆಗತ್ತೆ
ಮಾನ್ಯ ಅಧ್ಯಕ್ಷರೇ,
ನನಗೂ ಕೂಡ 19ರಲ್ಲಿ
ಏನು?
ಈಗ
ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಸಹಾಯ ಮಾಡಬೇಕು ಅಂತ ನನಗೂ ಮನಸ್ಸಲ್ಲಿದೆ. ಅದರಿಂದ ಆದಷ್ಟು ಬೇಗ ಇದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಈಗ ಇನ್ನೂ ಪ್ರೋಸೆಸ್ಸಲ್ಲಿದೆ, ಪ್ರೋಸೆಸ್ ಆಗದೆ ಕಂಪ್ಲೀಟ್ ಆಗದೆ ಇರೋದ್ರಿಂದ ಇವರಿಗೆ ಸಹಾಯ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೆ DPR FDR ಹತ್ರ ಚರ್ಚೆ ಮಾಡಿ, ಮೊನ್ನೆ ಲಾ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಈಗ ಉಳಿದು ಈಗೇನು ಎಕ್ಸಾಮ್ ಪಾಸ್ ಆಗಿದಾರಲ್ಲ ಅವ್ರಿಗೆ ನೀವು ಇವಾಗ ಪ್ರಯಾರಿಟಿ ಕೊಡ್ತೀರೋ ಇಲ್ಲ ಅದನ್ನ ಒಂದ್ಸಲ ಸ್ಪಷ್ಟೀಕರಣ ಮಾಡ್ರಿ ಏನಂತಂದೇಳಿ. ಯಾಕಂದ್ರೆ ಈಗ ಎಕ್ಸಾಮ್ ಪಾಸ್ ಆಗಿ ಎಲ್ಲ ಮುಗಿಸಿದಾರ ಆಲ್ಮೋಸ್ಟ್, ಅವ್ರು ಎಲ್ಲರಿಗೂ ಬರಬೇಕಾಗಿತ್ತು, ಈಗ ಜಾಬ್ ಸಿಗಬೇಕಾಗಿತ್ತು. ಅದನ್ನ ನೀವು ಕೇವಲ 1000 ಭರ್ತಿಯನ್ನು ಮಾಡುವಂಥದ್ದಾಗೈತೆ. ನೀವೊಂದು ಸ್ಪಷ್ಟೀಕರಣ ಕೊಟ್ರಿ, ಈಗೇನು ಉಳಿದವ್ರು ಅದಾರ ಈಗ ಪಾಸ್ ಆದಾರ ಅವ್ರನ್ನ ಅದ್ರಾಗ ತೊಗೊಂತೀರೋ ಅಥವಾ ರೀ ಎಕ್ಸಾಮ್ ಮಾಡಿ ತೊಗೊಂತೀರೋ ಅದನ್ನೊಂದು ಸ್ಪಷ್ಟೀಕರಣ ಕೊಡಿ.
ಈಗ ಪ್ರೋಸೆಸ್ ಇನ್ನೂ ಮುಗ್ದಿಲ್ಲ, ಪ್ರೋಸೆಸ್ ಇನ್ನೂ ಮುಗಿದೇ ಇರೋದ್ರಿಂದ ಇನ್ನೂ 1,000 ಜನ ಡ್ರೈವರ್ಸ್ಗೆ ಅವಕಾಶ ಇದೆ. ಮತ್ತು 1,000 ಹುದ್ದೆ ಬೇಕು ಅಂತ ನಮಗೆ ರೆಸೊಲ್ಯೂಷನ್ ಮಾಡಿ ಕಳಿಸಿದ್ದಾರೆ. ಅದರಿಂದ ನಾನು ಲಾ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ. ಅವರ ಅಭ್ಯರ್ಥಿಗಳು ಕೂಡ ಬಂದಿದ್ದರು ಅವತ್ತು, ಅವರು ಬಂದಿದ್ದರು. ಅದರಿಂದ ನಾನು ಕೂಡ ಅವ್ರು ಸಹಾಯ ಮಾಡಬೇಕು ಅಂತ ನನ್ನ ಮನಸ್ಸಲ್ಲೂ ಇದೆ. ಆದ್ದರಿಂದ ಪಾಸಿಟಿವ್ ಆಗೇ ಮಾಡ್ತೀವಿ ಸಭಾಧ್ಯಕ್ಷ.
ಓಕೆ, ಪ್ರಕಾಶ್ ಕೋಲಿವಾಡ್.
ಅಲ್ಲ, ಅವ್ರು ಸ್ಪೆಸಿಫಿಕ್ ಆಗಿ ಕೇಳ್ತಾ ಇರೋದು ಮಹೇಶ್ ತೆಂಗಿನಕಾಯಿ ಅವರು, ಈಗ ಆಲ್ರೆಡಿ ಯಾರು ಪಾಸ್ ಆಗಿದಾರಲ್ಲ ಅವ್ರನ್ನ ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ಅವ್ರು ವಿನಂತಿ ಮಾಡ್ತಾ ಇದ್ದಾರೆ.
ಮಲ್ಲದವ್ರೆ ಅರ್ಥ ಆಯ್ತು, ಈಗ ಹೇಳಿದಾರಲ್ಲ. ಈಗ
ಅದಕ್ಕೆ ನೀವು ಹೂ ಅಂತ ಹೇಳ್ಬಿಟ್ರೆ ಮುಗಿದೋಗ್ತೈತೆ.
ಬೆಲ್ಲದವ್ರೆ, ಅವ್ರೇನ್ ಪ್ರೋಸೆಸ್ ಅಲ್ಲಲ್ಲ ನೋಡಿ, ಅವ್ರಿಗೆ ಕರೆಕ್ಟ್ ಆಗಿ ಉತ್ತರ
ಅಲ್ಲ, ಕನ್ಫರ್ಮೇಶನ್ ಮಾಡ್ಬಿಡ್ಲಲ್ಲ.
ಸಭಾಧ್ಯಕ್ಷರೇ,
ಕೊಟ್ಟಿದ್ದಾರೆ. ಪ್ರೋಸೆಸ್ ಕಂಪ್ಲೀಟ್ ಆಗಲಿ, ಪ್ರೋಸೆಸ್ ಅಲ್ಲಿ ಇದ್ದೆ ನಾವು ಕನ್ಸಿಡರ್ ಮಾಡ್ತೇವೆ ಅಂತ ಅಗತ್ಯ ಬಂದು ಹೇಳಿದ್ದಾರೆ.
ಅಲ್ಲ, ಅದ ಹುಡುಗರನ್ನ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳ್ಬಿಡ್ಲಿ.
ಈ ಲಿಸ್ಟಲ್ಲಿ ಇರೋರ್ಗೇನೆ ಇನ್ನೂ 1,000 ಜನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಲೇ ಮಾಡಿ. ಈ ಲಿಸ್ಟಲ್ಲಿ ಇರೋರ್ಗೇನೆ ಯಾರು ಡ್ರೈವಿಂಗ್ ಟೆಸ್ಟ್ ಆಗಿ ಪಾಸ್ ಆಗಿರ್ತಾರಲ್ಲ ಅವ್ರಿಗೇನೆ ಮಾಡೋದಕ್ಕೆ.
ಓಕೆ, ಪ್ರಕಾಶ್ ಕೋಳಿವಾಡ್.